ಕೊಹ್ಲಿ ರಿವ್ಯೂ ತಗೊಂಡಿದ್ದನ್ನು ನೋಡಿ ಡ್ರೆಸ್ಸಿಂಗ್ ರೂಮ್ನಿಂದಲೇ ಮಹೇಂದ್ರ ಸಿಂಗ್ ಧೋನಿ ಶಾಕ್ ಆಗಿದ್ದು ಯಾಕೆ ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಮಹೇಂದ್ರ ಸಿಂಗ್ ಧೋನಿ ಮತ್ತು ವಿರಾಟ್ ಕೊಹ್ಲಿ ಇವರಿಬ್ಬರಲ್ಲಿ ನಿಮಗೆ ಯಾರು ಇಷ್ಟ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಚೆನ್ನೈನಲ್ಲಿ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ R C B C S K ಎದುರು ಐವತ್ತು ರನ್ಗಳ ಅಂತರದ ಒಂದು ಭರ್ಜರಿ ಗೆಲುವನ್ನು ಕಂಡಿದೆ. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಏಳು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ತೊಂಬತ್ತಾರು ರನ್ಗಳನ್ನ ಹೊಡೆಯಿತು. ಇನ್ನು ಗೆಲುವಿಗಾಗಿ ನೂರ ತೊಂಬತ್ತೇಳು ರನ್ಗಳ ಗುರಿಯನ್ನು ಪಡೆದಂಥ ಸಿ ಎಸ್ ಕೆ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಎಂಟು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ನಲವತ್ತಾರು ರನ್ಗಳನ್ನ ಮಾತ್ರ ಹೊಡೆಯಿತು. ಈ ಮೂಲಕ C S K R C B ಎದುರು ಐವತ್ತು ರನ್ಗಳ ಅಂತರದ ಒಂದು ಹೀನಾಯವಾದಂಥ ಸೋಲನ್ನು ಕಂಡಿತು. ಇನ್ನು ಆರ್ ಸಿ ಬಿ ಬ್ಯಾಟಿಂಗ್ ಮಾಡುತ್ತಿದ್ದಂತಹ ಮೂರನೇ ಓವರ್ನ ಸಿ ಎಸ್ ಕೆ ತಂಡದ ಪರವಾಗಿ ಖಲೀಲ್ ಅಹ್ಮದ್ ಬೌಲಿಂಗ್ ಮಾಡಲು ಬಂದಿದ್ದರು. ಖಲೀಲ್ ಅಹ್ಮದ್ ಬೌಲಿಂಗ್ ಮಾಡಿದಂಥ ಮೂರನೇ ಓವರ್ನ ಮೊದಲ ಎಸೆತದಲ್ಲಿ ವಿರಾಟ್ ಕೊಹ್ಲಿಯ ಎಲ್ ಬಿ ಡಬ್ಲ್ಯೂ ಔಟ್ಗಾಗಿ ಖಲೀಲ್ ಅಹ್ಮದ್ ದೊಡ್ಡ ಮಟ್ಟದಲ್ಲಿ ಅಂಪೈರ್ ಬಳಿ ಮನವಿಯನ್ನು ಸಲ್ಲಿಸಿದರು. ಆದರೆ ಅಂಪೈರ್ ಮಾತ್ರ ಇದಕ್ಕೆ ನಿರಾಕರಿಸಿದರು. ಕೂಡಲೇ ಧೋನಿ ಋತುರಾಜ್ಗೆ ರಿವ್ಯೂ ತೆಗೆದು ರಿವ್ಯೂ ಅನ್ನು ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದರು. ಇನ್ನು ಧೋನಿ ಮಾತನ್ನು ನಂಬಿ ಋತುರಾಜ್ ರಿವ್ಯೂ ಅನ್ನು ತೆಗೆದುಕೊಂಡರು. ಆದರೆ ಡಿ ಆರ್ ಎಸ್ನಲ್ಲಿ ಕೊಹ್ಲಿ ಎಲ್ ಬಿ ಡಬ್ಲ್ಯೂ ಆಗದಿರುವುದು ಮತ್ತೊಮ್ಮೆ ಸಾಬೀತಾಯಿತು. ಈ ಮೂಲಕ ಸಿ ಎಸ್ ಕೆ ಒಂದು ರಿವ್ಯೂ ಅನ್ನು ಕಳೆದುಕೊಂಡಿತು. ಇನ್ನು ಸಿ ಎಸ್ ಕೆ ಬ್ಯಾಟಿಂಗ್ ಮಾಡುತ್ತಿದ್ದಂತಹ ಐದನೇ ಓವರ್ನ ಆರ್ ಸಿ ಬಿ ತಂಡದ ಪರವಾಗಿ ಭುವನೇಶ್ವರ್ ಕುಮಾರ್ ಬೌಲ್ ಮಾಡುತ್ತಿದ್ದರು. ಭುವನೇಶ್ವರ್ ಕುಮಾರ್ ಬೌಲಿಂಗ್ ಮಾಡಿದಂತಹ ಐದನೇ ಓವರ್ನ ನಾಲ್ಕನೇ ಎಸೆತದಲ್ಲಿ ದೀಪಕ್ ಹೂಡಾ ಕೀಪರ್ ಕ್ಯಾಚ್ಗಾಗಿ ಭುವನೇಶ್ವರ್ ಕುಮಾರ್ ಮನವಿ ಮಾಡಿದರು. ಆದರೆ ಅಂಪೈರ್ ಭುವನೇಶ್ವರ್ ಕುಮಾರ್ ಅವರ ಈ ಮನವಿಯನ್ನು ಪುರಸ್ಕರಿಸಲಿಲ್ಲ. ಇನ್ನು ಕೀಪರ್ಗೂ ಕೂಡ ಎಲ್ಲೋ ಒಂದು ಕಡೆ ಇದು ಔಟ ಅಥವಾ not out ಎಂಬುದು ಗೊಂದಲವಿತ್ತು. ಆದರೆ ಕೂಡಲೇ ವಿರಾಟ್ ಕೊಹ್ಲಿ ರಜತ್ ಪಾಟಿದಾರ್ಗೆ ರಿವ್ಯೂ ಅನ್ನು ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದರು. ಇನ್ನು ರಜತ್ ಪಾಟಿದಾರ್ ಕೂಡಲೇ ಕೊಹ್ಲಿ ಮಾತನ್ನ ಕೇಳಿ ರಿವ್ಯೂ ತೆಗೆದುಕೊಂಡರು. ಇನ್ನು ರಿವ್ಯೂಯಲ್ಲಿ ದೀಪಕ್ ಕೂಡ ಔಟ್ ಆಗಿರುವುದು ಗೋಚರಿಸಿತು. ಹೀಗಾಗಿ ಅಂಪೈರ್ ತಮ್ಮ ನಿರ್ಧಾರವನ್ನು ಬದಲಾಯಿಸಬೇಕಾಯಿತು. ಇನ್ನು ಇದನ್ನ ಡ್ರೆಸ್ಸಿಂಗ್ ರೂಮ್ನಲ್ಲಿ ನೋಡುತ್ತಿದ್ದಂಥ ಮಹೇಂದ್ರ ಸಿಂಗ್ ಧೋನಿ ವಿರಾಟ್ ಕೊಹ್ಲಿಯ ಡಿ ಆರ್ ಎಸ್ ನಿರ್ಧಾರವನ್ನು ನೋಡಿ ಶಾಕ್ ಆದರು ಅಂತಲೇ ಹೇಳಬಹುದಾಗಿದೆ.